ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಬಿಜಾಪುರ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಜೋಳದ ರೊಟ್ಟಿ ಜೊತೆ ತಿಂದರೆ ಹೇಗಿರುತ್ತೆ ಅಂತೀರಾ? ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ ರೀ. ಬನ್ನಿ ರೆಡಿ ಮಾಡೋಣ. ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿರೋದು. ಚಕ್ಕೆ, ಲವಂಗ, ಮೆಣಸು, ಮೆಣಸಿಲ್ಲ ಅಂತಂದರೆ ಪುಡಿ ಇದ್ದರೆ ಓಕೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ನಮ್ಮ ಕೈಯಲ್ಲಿ ಒಂದು ಇಡಿಯಷ್ಟು ಧನಿಯಾ ಕಾಳು, ಒಂದೆರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಕಪ್ನಷ್ಟು ಕೊತ್ತಂಬರಿ, ಅಂದರೆ ನಾನು ನಾಟು ಕೊತ್ತಂಬರಿ ತೊಗೊಂಡಿರೋದು, ಒಂದು ಮುಕ್ಕಾಲು ಕಪ್ನಷ್ಟು ಈರುಳ್ಳಿ, ಒಂದು ಮುಕ್ಕಾಲು ಕಪ್ನಷ್ಟು ಒಣ ಕೊಬ್ಬರಿ, ಅಂದರೆ ನಾನು ಮಿಕ್ಸಿಗೆ ಹಾಕಿ ರೆಡಿ ಇಟ್ಕೊಂಡಿರೋದು, ತುರಿಯೋಕ್ಕಾಗಿಲ್ಲ, ಹಾಗಾಗಿ ಒಂದು ಕಪ್ನಷ್ಟು ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ತೊಗೊಂಡಿರೋದು. ಈಗ ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ಅಡುಗೆ ಎಣ್ಣೆ ಹಾಕಿಬಿಟ್ಟು ಹಸಿ ಹಸಿ ವಾಸನೆ ಹೋಗಾಗೆ ಈರುಳ್ಳಿ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿರೋದು. ಅಂದರೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಹಾಗಾಗಿ. ಈಗ ನೋಡಿ ಬಂದಾಗಿದೆ. ಈಗ ಇದಕ್ಕೆ ನಾನು ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ ಹಾಕ್ತಾಯಿದ್ದೀವಿ. ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಚೆನ್ನಾಗಿ ರುಚಿ ಕೊಡುತ್ತೆ. ಮಾಡಿ ಆ ಥರನೇ ಹಾಕಿಬಿಟ್ಟು ನೋಡಿ ಈಗ ಬೆಂದಾಗಿದೆ. ಇದಕ್ಕೆ ನಾನು ಚಿಕನ್ ಬಂದು ಸ್ವಲ್ಪ ಸೊಪ್ಪನ್ನು ತೊಳಿತೀವಲ್ಲ ಅದೇ ಥರನೇ ವಾಶ್ ಮಾಡಿ ಹಾಕ್ಬೇಕ್ರಿ, ಚೆನ್ನಾಗಿರುತ್ತೆ ಆ ಥರ ಮಾಡಿದರೆ. ಯಾಕಂದರೆ ನೊಣ ಗಿಣ ಆ ಥರ ಎಲ್ಲ ಕೂತಿರುತ್ತೆ, ಅದೆಲ್ಲ ಸ್ವಲ್ಪ ನಮಗೂ ಕಂಫರ್ಟ್ ಆಗುತ್ತೆ, ಸ್ವಲ್ಪ ಕ್ಲೀನಾಗಿದೆ ಅಂತೇಳಿ. ಹಾಗಾಗಿ ಆ ಥರನೇ ಕ್ಲೀನ್ ಮಾಡಿ ಹಾಕ್ರಿ, ಚೆನ್ನಾಗಿರುತ್ತೆ. ನಾನು ಕಾಳುಪ್ಪು ಬಳಸ್ತಾಯಿದ್ದೀನಿ. ಕಾಳುಪ್ಪು ಹಾಕಿದರೆ ಸ್ವಲ್ಪ ರುಚಿನೂ ಕೊಡುತ್ತೆ. ಹಾಗಾಗಿ ನೋಡಿ, ನಾನು ಅರ್ಶಿನ ಪುಡಿ ತೊಗೊಂಡಿದ್ವಲ್ಲ ಅದನ್ನು ಹಾಕಿದಾಗಿದೆ. ಸ್ವಲ್ಪ ಚೆನ್ನಾಗಿ ಕಲಸಿ ಇದನ್ನು ನೋಡಿ, ನೀರು ಚೆನ್ನಾಗಿ ಚಿಕನ್ ಬಿಟ್ಕೋಬೇಕ್ರಿ. ನೀರು ಬಿಟ್ಟು ಆಮೇಲೆ ಮತ್ತೆ ಅದು ಇಂಬ್ರ್ಕೋಬೇಕು. ಆ ಥರ ಇಂಬ್ರಿದ್ರೇ ಒಳ್ಳೆ ರುಚಿ ಕೊಡೋದು ಸಾಂಬಾರು. ಈಗ ನೋಡಿ, ಇದನ್ನ ಬೇಯಕ್ಕೆ ಬಿಡಬೇಕು. ಈಗ ನಾನು ಮಸಾಲೆ ಇತ್ತಲ್ಲ ಅದೆಲ್ಲ ಹುರ್ಕೋಬೇಕು. ಹಾಗಾಗಿ ಒಂದು ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನೋಡಿ, ಇದಕ್ಕೆ ನಾವು ಈರುಳ್ಳಿ ಮತ್ತು ಜೀರಿಗೆ ಚೆನ್ನಾಗಿ ಹುರ್ಕೋಬೇಕ್ರಿ. ಅದು ಗೋಲ್ಡನ್ ಕಲರ್ ಬರುತ್ತೆ, ಹಸಿ ವಾಸನೆ ಹೋಗ್ಬಿಟ್ಟು ಈರುಳ್ಳಿ ಈಗ ಬಂದಾಗಿದೆ. ಇದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಮತ್ತು ಇದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ ಅದು ಹಾಕ್ತಾಯಿದ್ವಿ. ಹಸಿಮೆಣ್ಸಿನ್ಕಾಯಿ ಟೇಸ್ಟು ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಹಾಗಾಗಿ ನಾನು 2 ಹಾಕಿದ್ದೀವಿ. ನೋಡಿ, ಇದಕ್ಕೆ ನಾನು ಟೊಮೊಟೊನೂ ಹಾಕಿದ್ದೀವಿ. ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಹುರಿಬೇಕ್ರಿ. ಇನ್ನೊಂದು ಹಸಿ ವಾಸನೆ ಹೋದಾಗೆ ಸ್ವಲ್ಪ ಹುರಿದ್ರೇ ಸಾಂಬಾರು ಒಳ್ಳೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಅಕ್ಕಪಕ್ಕದವರೆಲ್ಲ ಕೇಳ್ತಾರೆ ರೀ, ಈ ಥರ ಮಾಡಿದರೆ ಏನು ಸಾಂಬಾರು ಮಾಡಿದ್ದೀರಾ ಅಂಥೇಳಿ. ಹಾಗಾಗಿ ಇದೇ ಥರನೇ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗೂ ಈ ಥರ ಮಾಡಿಕೊಟ್ರೂ ಇಷ್ಟಪಟ್ಟು ತಿಂತಾರೆ, ಮನೇಲಿ ಮಕ್ಕಳೂ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು, ಇದೆಲ್ಲ ಹುರಿಬೇಕಾದ್ರೆ ಗ್ಯಾಸ್ ಸ್ಟವ್ನ ಸ್ವಲ್ಪ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕ್ರಿ. ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗ್ಬಿಡುತ್ತೆ, ಸಾಂಬಾರು ಅಷ್ಟು ಟೇಸ್ಟಿಯಾಗಿ ಬರೋಲ್ಲ. ಇನ್ನೊಂದು, ಹಸಿ ಕೊಬ್ಬರಿ ಅದಕ್ಕಿಂತ ಒಣ ಕೊಬ್ಬರಿ ಹಾಕಿ ಮಾಡಿರಿ, ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೇ. ನೋಡಿ, ಈಗ ಇದೆಲ್ಲ ಚೆನ್ನಾಗಿ ಕಲಸಾಗಿದ್ದಾಗ ನಾವು ಒಂದು 10 ನಿಮಿಷ ನೆನೆ ಸಣ್ಣ ತಣ್ಣಗೆ ಹಾಕಿ ಬಿಡ್ಬೇಕ್ರಿ. ಇಲ್ಲ ಅಂತಂದರೆ ಇದು ಮಿಕ್ಸಿ ಹಾಳಾಗುತ್ತೆ. ಮತ್ತು ನಾವು ಫಸ್ಟಿಗೆ ಹಾಕ್ತಾ ಇರ್ಬೇಕಾದ್ರೆ ಕೈಯೆಲ್ಲ ಸುಟ್ಕೊಳೋದು ಅದೆಲ್ಲ ಆಗುತ್ತೆ. ಅದಕ್ಕೇ ಈಗ ತಣ್ಣಗಾಗಿ ಬಿಡೋಣ. ಈಗ ಬನ್ನಿ ಚಿಕನ್ ನೋಡೋಣ ಎಷ್ಟು ಬೆಂದಿದೆ ಅಂತೇಳಿ. ಸ್ವಲ್ಪ ಬೆಂದಿದೆ, ಒಂದು ಮುಕ್ಕಾಲು ಭಾಗದಷ್ಟು. ಬನ್ನಿ ಬಿಡೋಣ. ಈಗ ನಾವು ಮಿಕ್ಸಿ ರೆಡಿ ಮಾಡಿದ್ದೀವಿ ನೋಡಿ, ಅದೆಲ್ಲ ಮಿಕ್ಸಿಗೆಲ್ಲ ಮಸಾಲೆಲ್ಲ ಹಾಕ್ಬಿಟ್ಟು ನೋಡಿ. ಈಗ ನಾನು ಇದಿತ್ತಲ್ಲ ಗಸಗಸೆ ಸೈಡ್ ಇಟ್ಟಿದ್ವಲ್ಲ, ಅದನ್ನು ಹಾಕಿ ತೆರಿ ತೆರಿಯಾಗಿ ರುಬ್ಬಾರ್ದು ರೀ, ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗಿರುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ ಸಾಂಬಾರು, ಮತ್ತು ಖಾರನೂ ವೇಸ್ಟ್ ಆಗಲ್ಲ. ಹಾಗಾಗಿ ನೋಡಿ ಈಗ ಚಿಕನ್ ಬೆಂದಾಗಿದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಖಾರನ, ಅದನ್ನು ಹಾಕ್ಬೇಕ್ರಿ. ಈ ಚಿಕನ್ ನೋಡ್ತಾ ಇದ್ರೇ ತಿನ್ನಬೇಕಪ್ಪ ಅನ್ಸುತ್ತೆ, ಅಷ್ಟು ಟೇಸ್ಟ್ ಕೊಡುತ್ತೆ. ಸ್ಮೆಲ್ಲೂ ಅದೇ ಥರ ಬರುತ್ತೆ, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಮತ್ತು ನಾವು ಅರ್ಶಿನ ಪುಡಿ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಬ್ಯಾಕ್ಟೀರಿಯಾಗಳೆಲ್ಲ ಕಿಲ್ಲಾಗಿರುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ನೋಡಿ ಖಾರ ಹಾಕಿಬಿಟ್ಟು ನಾನು ಜಾಸ್ತಿ ಎಕ್ಸ್ಟ್ರಾ ನೀರು ಹಾಕ್ತಾಯಿಲ್ಲ, ಯಾಕಂದರೆ ಕಡಿಮೆ ಜನ ಇದ್ದೀವಿ, ಒಂದು 4 ಜನ ಇದ್ದೀವಿ. ಇನ್ನು ನಾವು ಒನ್ ಡೇ ಟೈಮೇ ತಿನ್ನೋದು ರೀ, 2 ಟೈಮ್ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ವೇಸ್ಟ್ ಜಾರಿಗೆ ನೀರು ಹಾಕ್ಕೊಂಡು ಹಾಕ್ತಾಯಿರೋದು, ಖಾರ ವೇಸ್ಟ್ ಆಗಬಾರ್ದು ಅಂತೇಳಿ. ನೀವು ಇದೇ ಥರ ನಿಮ್ಮ ಫಾಲೋ ಮಾಡಿ ನೋಡಿ. ನಾನು ಕರೆಕ್ಟಾಗಿ ಹದ ಇದೆ, ಉಪ್ಪು ಎಲ್ಲ ಕರೆಕ್ಟಾಗಿದೆ. ಹಾಗಾಗಿ ನಾನು ಎಕ್ಸ್ಟ್ರಾ ಏನು ಉಪ್ಪು ಹಾಕ್ತಾಯಿಲ್ಲ, ಕರೆಕ್ಟಾಗಿ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ತಟ್ಟೆ ತೊಗೊಂಡು ಕ್ಲೋಸ್ ಮಾಡ್ತೀನಿ. ನಿಮ್ಮ ಕಡೆ ಲಿಡ್ ಇದ್ದರೆ ಓಕೆ. ನೋಡಿ ಬೆಂದಾಗಿದೆ, ಸ್ವಲ್ಪ ಬೆಂದಿದೆ, ಒಂದು 3/4%. ನೋಡಿ ಸ್ವಲ್ಪ ಎಣ್ಣೆ ಬಿಟ್ಕೊತ ಇದೆ. ಈಗ ನೋಡಿ ಚೆನ್ನಾಗಿ ಬೆಂದಾಗಿದೆ. ಇದು ಬೆಂದ ಮೇಲೆ ನಾವು ಟೇಸ್ಟ್ ಮುದ್ದೆ ಸಾಂಬಾರು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ, ಜೋಳದ ಮುದ್ದೆ ಮತ್ತು ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಟೇಸ್ಟ್ ನೋಡಿರಿ. ನಿಮ್ಮ ಮತ್ತೆ ಏನಾದರೂ ಗ್ರೇವಿ ಬದಲು ಈ ಥರನೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ನಾಟಿ ಕೋಳಿಗೆಲ್ಲ ತೆಳ್ಳಗಿರ್ಬೇಕು ರೀ ಸಾಂಬಾರು. ನಾವು ಈ ಥರ ಬೈಲರ್ ಕೋಳಿಗಳಿಗೆಲ್ಲ ಈ ಥರ ಮೀಡಿಯಮ್ ಆಗಿದ್ದರೆ ಓಕೆ, ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಅಂತೂ ಸರ್ವ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. Thank you.